sankranti ನಮ್ಮ ನಾಡಿನ ಹೆಮ್ಮೆಯ ಸಂಸ್ಕೃತಿ. ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಬೀರುವ ಪದ್ಧತಿ. ಸಂತಸ ಸಂಭ್ರಮಕ್ಕೆ ಇಲ್ಲ ಸರಿಸಾಟಿ. ಆಶಿಸುತ್ತಾ ಎಲ್ಲರಿಗೂ ಪ್ರಗತಿ. ಜೀವನದಲ್ಲಿ ಸಾಧಿಸೋಣ ಉನ್ನತಿ. ರೈತರಿಗೆ ಸುಗ್ಗಿಯ ಸಡಗರ. ರಾಸುಗಳಿಗೆ ಬಗೆ ಬಗೆಯ ಅಲಂಕಾರ. ಮನೆಯ ಮುಂದೆ ರಂಗೋಲಿಯ ಚಿತ್ತಾರ. ಮಕ್ಕಳಿಗಂತೂ ಸಂಭ್ರಮ ಸಡಗರ. ಬಾರದಿರಲಿ ಅನಾವೃಷ್ಟಿಯ ಬರ, ಬಾಡದಿರಲಿ ನಮ್ಮ ಸುತ್ತಮುತ್ತಲಿನ ಪರಿಸರ. ಹಸನಾಗಿರಲಿ ಜೀವ ಜಂತು ಜಲಚರ. ಎಳ್ಳು ಬೆಲ್ಲ ಸವಿಯೋಣ, ಸಂತಸದಿಂದ ಎಲ್ಲರಿಗೂ ತಿಳಿಸೋಣ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು. ಧನ್ಯವಾದಗಳು.